ಕೊಡಬೇಕು, ಕುಮಾರಸ್ವಾಮಿ ರಾಜೀನಾಮೆ ಕೊಡ್ತಾರ? ಎಫ್ ಐ ಆರ್ ಮೇಲೆ ಎಲ್ಲರ ಮೇಲೆ ಎಫ್ ಐ ಆರ್ ಆಗಿದೆ. ಹಾಗಾದ್ರೆ ವಿಧಾನಸೌಧದಲ್ಲಿ ಎಫ್ ಐ ಆರ್ ಆಗಿರೋರು ಯಾರು ವಿಧಾನಸೌಧಕ್ಕೆ ಬರಬಾರ್ದು ಅಂತ ಹೇಳಿದ್ದಾರೆ.
ಸರ್, ಈಗ ಜೆ ಡಿ ಎಸ್ ಎಲ್ಲವೂ ಸರಿ ಇದೆ ಅಂತ ಹೇಳಿ ಕುಮಾರಸ್ವಾಮಿ ಒಬ್ಬೊಬ್ಬರ ಕೇಳ್ರೆ.
ಹಂಗಾಗಿ ಅದನ್ನ ಅದನ್ನ ಹೇಳಿ.
ಹಾ. ಕುಮಾರಸ್ವಾಮಿ ಬೇರೆಯವ್ರಿಗೆಲ್ಲ ಟೀಕೆ ಮಾಡ್ತಿದ್ರು ಸರ್, ಸ್ವತಃ ಅವ್ರ ಪಕ್ಷದಲ್ಲಿ ಈಗ ಬಿರುಕುಂಟಾಗಿದೆ ಸರ್.
ನೋಡಿ, ಈಗ ಅವರ ಪಕ್ಷದ ಆಂತರಿಕ ಬಿರುಕದ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ. ಆದರೆ Gtdevegowda ರು ಅವರು ಕೂಡ ಅಲ್ಲಿ ಸದಸ್ಯರಾಗಿದ್ದರು ಮೂಡಾನಲ್ಲಿ. ಅಲ್ಲಿ ಏನೇನು ಹಲವಾರು ವರ್ಷದಿಂದ ನಡೀತಾ ಇತ್ತು, ನಡೆದಿದೆ, ಅದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಇದೆ. ಈ ಮೂಡ ಪ್ರಕರಣದಲ್ಲಿ ನನ್ನ ಗೊತ್ತಿರೋ ಹಾಗೆ, ನನ್ನ ಮಾಹಿತಿ ಪ್ರಕಾರ Siddaramaiah ಅವರು ಒಬ್ಬರದೇ ಆಗಿಲ್ಲ ಅಲ್ಲಿ. ಈ ಸೈಟ್ ಕಾಂಪನ್ಸೇಷನ್ ಏನು ಮೂಡಾದಿಂದ, ಮೂಡಾಯಿನ ಎಡವಟ್ಟಿಂದ ಆಗಿತ್ತು, ಈ ಸೈಟ್ ಕಾಂಪನ್ಸೇಷನ್ನು ಭಾಳಷ್ಟು ಜನರಿಗೆ ಸಿಕ್ಕಿದೆ ಆ ಪ ಅದೇ ಒಂದು ಪ್ರೊಸೀಡಿಂಗ್ಸ್ನಲ್ಲಿ, ಇನ್ಕ್ಲೂಡಿಂಗ್ ಜೆ ಎಸ್ ಎಸ್ ಮಠಕ್ಕೆ. ಆದರೆ ಬೇರೆದು ಯಾವುದು ಅವರು ತೆಗಿತಾ ಇಲ್ಲ, ಅದ್ರ ಬಗ್ಗೆ ಅವರು ಪ್ರಶ್ನೆ ಮಾಡ್ತಾ ಇಲ್ಲ, ಆ ಪ್ರೊಸೀಡಿಂಗ್ಸ್ ಬಗ್ಗೆ ಪ್ರಶ್ನೆ ಮಾಡ್ತಾ ಇಲ್ಲ, ಅಥವಾ ಹಿಂದೆ ಸಾ ಹಿಂದೆ ಆದಂಥ ಸಾವಿರಾರು ಕಾಂಪನ್ಸೇಟರಿ ಸೈಟ್ಸ್ ಏನು ಡಿಸ್ಟ್ರಿಬ್ಯೂಷನ್ ಆಗಿದೆ ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇಲ್ಲ. ಇದು Siddaramaiah ಅವ್ರದ್ದು ಇದೆ ಅಂದ್ಬಿಟ್ಟು ಮಾತ್ರಕ್ಕೆ ಇವರು ಇದು ದೊಡ್ಡದು ಮಾಡ್ತಾ ಇರೋದು. ಅದು ಇಡೀ ಯಾರು ಮೂಡ ಮೆಂಬರ್ಸ್ ಇದ್ದಾರೆ, ಸದಸ್ಯರಿದ್ದಾರೆ, ಬೇರೆ ಬೇರೆ ಶಾಸಕರಿದ್ದಾರೆ, ಅವರಿಗೂ ಗೊತ್ತಿದೆ ಇದು. ಆಮೇಲೆ ಎಲ್ಲ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿನಲ್ಲೂ ತೆಗೆದು ನೋಡಿ, ಎಲ್ಲೆಲ್ಲಿ ಹೀಗೆ ಆಗಿದೆ ಅಲ್ಲೆಲ್ಲ ಸದಸ್ಯರು ಜನಪ್ರತಿನಿಧಿಗಳು ಇರ್ತಾರಲ್ಲ. ಆಮೇಲೆ ಮೂಡನೇ ತಪ್ಪು ಒಪ್ಕೊಂಡಿದೆ, ಹೌದು ನಮ್ಮ ಕಡೆಯಿಂದ ತಪ್ಪಾಗಿದೆ, ಅದಕ್ಕೆ ನಾವು ಇದನ್ನು ಕಾಂಪನ್ಸೇಷನ್ ಆಗಿ ನಾವು ಕೊಡ್ತಾ ಇದ್ದೀವಿ ಅಂತ ಅವರೇ ಹೇಳಿದ ಮೇಲೆ ತಾನೇ ಇದಾಗಿರೋದು. ಸೊ ಇದು Gtdevegowda ರಿಗೆ ಚೆನ್ನಾಗಿ ಗೊತ್ತಿದೆ, ಅದಕ್ಕೆ ಅವ್ರು ಹೇಳ್ತಾ ಇರೋದು ಇದು ರಾಜಕೀಯ ಪ್ರೇರಿತ ಅಂದ್ಬಿಟ್ಟು ನಾವು ಡೇ ಒನ್ನಿಂದ ಹೇಳ್ತಾ ಇದ್ದೀವಲ್ಲ, ಈಗ ಅದು ಸಾಬೀತಾಗಿದೆ ಅಲ್ವಾ. ಮತ್ತು ಬಿ ಜೆ ಪಿ ಇರ್ಬೋದು, JDS ಇರ್ಬೋದು, ಅವರೇನು ನೈತಿಕತೆ ಬಗ್ಗೆ ಭಾಳ ಮಾತನಾಡ್ತಾಯಿದ್ರು. ಕಳೆದ ಮೂರ್ನಾಲ್ಕು ದಿನದಿಂದ ಅಂತೂ ಸ್ವಲ್ಪ ಬೆಳಿಗ್ಗೆ ಎದ್ರೆ ರಾ ಬೆಳಿಗ್ಗೆ ಏಳೋದ್ರಿಂದ ಇಟ್ಕೊಂಡು ರಾತ್ರಿ ಮಲ್ಕೋ ತನಕ ಬರೇ ನೈತಿಕತೆ ನೀತಿ ಪಾಠ ಹೇಳೋರು. ಈಗ ನಿನ್ನೆ ಅಶೋಕರ್ ಪ್ರಕರಣ ಇರ್ಬೋದು ಅಥವಾ ಕುಮಾರಸ್ವಾಮಿ ಅವ್ರ ಪ್ರಕರಣ ಇರ್ಬೋದು, ಎಲ್ಲದರಲ್ಲೂ ಇವರೇ ಎ ಒನ್ ಇದ್ದಾರಲ್ಲ. ಸೊ ದಯವಿಟ್ಟು ಆ ನೈತಿಕತೆಯನ್ನು ಪ್ರದರ್ಶನ ಮಾಡಿಬಿಟ್ಟು ಇವ್ರು ರಾಜೀನಾಮೆ ಕೊಡಬೇಕು. ಅಶೋಕ್ ಅವ್ರು ಇರ್ಬೋದು, ಬೇರೆಯವ್ರು ಇರ್ಬೋದು, Gtdevegowda ರು ಅದೇ ಹೇಳ್ತಾ ಇರೋದಲ್ಲ.
ಈಗ ಇವರೆಲ್ಲ ನಾವಂತೂ ಭಾಳ ಸ್ಪಷ್ಟವಾಗಿದ್ದೀವಿ, ಅಲ್ಲಿ ಯಾವುದೇ ಅವ್ಯವಹಾರ ನಡೆದಿಲ್ಲ, ನಾವು ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ ಅಂತ. ಅದಕ್ಕೆ ಬೆಂಬಲವಾಗಿ ಇಡೀ ಪಕ್ಷ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ನಿಂತ್ಕೊಂಡಿದೆ. ಮತ್ತು ಇವ್ರದ್ದೇನಿದೆ, ಬಿ ಜೆ ಪಿಯವರು ಮತ್ತು JDS ಅವ್ರ ನಿಲುವು, ಈಗ ಜೆ ಡಿ ಎಸ್ನಲ್ಲೂ ಎ ಒನ್ ಅವ್ರ ಲೀಡರೇ, ಬಿ ಜೆ ಪಿನಲ್ಲೂ ಎ ಒನ್ ಅವ್ರ ವಿರೋಧ ಪಕ್ಷದ ನಾಯಕರೇ. ನಮಗೇನು ಲಾಜಿಕ್ ಹೇಳ್ತಾ ಇದ್ರಿ, ನಮಗೇನು ನೀತಿ ಪಾಠ ಹೇಳ್ತಾ ಇದ್ರಿ, ಫಸ್ಟ್ ನೀವು ಮಾ ನೀವು ಮಾಡಿಬಿಟ್ಟು ಅದಾದಮೇಲೆ ನಮಗೆ ಮಾತಾಡಿ ಅಂತ ನಾನು ಹೇಳಿಕ್ಕೆ ಬಯಸ್ತೇನೆ. ಸೊ ಇದು ಪ್ರಕರಣ Gtdevegowda ರು ಏನು ಹೇಳಿದ್ದಾರೆ ಅದು ಕರೆಕ್ಟ್ ಹೇಳಿದ್ದಾರೆ. ಅಲ್ಲಿ ಯಾವುದೇ ರೀತಿಯಾದಂಥ ಹಗರಣ ನಡೆದಿಲ್ಲ. ಎಫ್ ಐ ಆರ್ ಕೊಟ್ಟ ಆದ ತಕ್ಷಣ ಏನಿದೆ ರಾಜಕೀಯ ಪ್ರೇರಿತವಾದಂಥ ನಾವು ಮೊದಲಿಂದನೂ ಹೇಳ್ಕೊಂಡು ಬಂದಿದ್ದೀವಿ. ಅದೀಗ JDS ನಾಯಕರು ಹೇಳ್ತಾ ಇದ್ದಾರೆ, ಇನ್ನೂ ಒಂದೆರಡು ದಿನದಲ್ಲಿ ಬಿ ಜೆ ಪಿ ನಾಯಕರು ಕೂಡ ಹೇಳ್ತಾರೆ.